ಶ್ರೀಧರ್ ಸರ್ ಬಹುಶಃ ಒಂದು ಸಣ್ಣ ಸ್ಮಾಲ್ ಟೌನಿಂದ ಸಿನಿಮಾ ಹೀರೋ ಆಗಬೇಕು ಅಂತ ಬೆಂಗಳೂರಿಗೆ ಬಂದಾಗ ಸರಿಯಾದ ಸಮಯದಲ್ಲಿ ಅವಕಾಶ ಸಿಕ್ಕಿಲ್ಲ ಅಂತಿದ್ರೆ ಬಹುಶಃ ಬೇರೆ ಯಾವುದೋ ಕೆಲಸ ನೋಡಿಕೊಂಡು ಬೇರೆ ದಾರಿ ಹಿಡಿತಿದ್ನೇನೋ. ಬೆಂಗಳೂರಿಗೆ ಬಂದು 15 ವರ್ಷ ಆದರೂ ಸಿನಿಮಾ ರಂಗದಲ್ಲಿ ಇರೋದಕ್ಕೆ ಕಾರಣ MD ಶ್ರೀಧರ್ ಸರೇ. ಅವಾಗ ಹೇಳಿದ್ರು ಅವರು, MD ಶ್ರೀಧರ್ sir direction ಅಂದ ತಕ್ಷಣ ಒಳಗಡೆ ಫುಲ್ಲು ಎಲ್ಲ ಗುಬ್ಬಚ್ಚಿ ಪಾರಿವಾಳ ಎಲ್ಲ ಹೊಡ್ಕೊಳಕ್ಕೆ ಶುರು ಆಯ್ತು. ಖುಷಿ ಆಯಿತು. ಹೋದೆ, ಮೀಟ್ ಮಾಡೋಣಪ್ಪ ಅಂತ ಅಂದರು. ಜೆಪಿ ನಗರಕ್ಕೆ ಹೋಗಿ ಮೀಟ್ ಮಾಡಿದೆ. ಆವಾಗ ಸುಪ್ರೀತಾ ಮೇಡಮ್ ಅವರು ಕತೆ ಹೇಳಿದ್ರು. ಕತೆ ಎಷ್ಟು ಚೆನ್ನಾಗಿತ್ತು ಅಂದರೆ, ಫಸ್ಟ್ ಶುರು ಮಾಡಿದ್ದು ಇನ್ನೇನು ಹ್ಯೂಮರ್ ಮುಗಿಯುತ್ತೆ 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 ಅಂದರೆ ಕ್ಲೈಮ್ಯಾಕ್ಸ್ವರೆಗೂ ಸಿನಿಮಾ ನಗ್ಸ್ತಾನೆ ಇತ್ತು. ಅಷ್ಟೊಳ್ಳೆ ಕತೆ, ಅಷ್ಟೊಳ್ಳೆ. ನಮಗೆ MD ಶ್ರೀಧರ್ ಸರ್ ಸಿನಿಮಾಗಳು ಗೊತ್ತು. ಅವ್ರ ಸಿನಿಮಾದಲ್ಲಿ ಎಮೋಷನ್ಸ್ಗೆ ತುಂಬ ಪ್ರಾಧಾನ್ಯತೆ ಇರುತ್ತೆ, ಫ್ಯಾಮಿಲಿ ಸೆಂಟಿಮೆಂಟ್ ಇರುತ್ತೆ, ಆ್ಯಕ್ಷನ್ಸ್ ಇರುತ್ತೆ, ಅವ್ರ ಡೈರೆಕ್ಷನ್ ಸೂಪರ್ ಆಗಿರುತ್ತೆ, ಕಮರ್ಷಿಯಲ್ ಆಗಿರುತ್ತೆ. ಅಂಥ ಸಿನಿಮಾದಲ್ಲಿ ಇಷ್ಟೊಳ್ಳೆ ಕತೆ ಅಂದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವ್ರು ಕರೆದಾಗ ಇಲ್ಲ ಅನ್ನೋಕ್ಕಾಗಲ್ಲ. ನಂಗೆ ಒಂಥರ ಇದು ಹೋಮ್ ಗ್ರೌಂಡ್ ಇದ್ದಂಗೆ. MD ಶ್ರೀಧರ್ ಸರ್ ಕರೆದ್ರೆ ರಾತ್ರಿ 12 ಗಂಟೆಗಾದರೂ ಬರೋ ಥರದ ಒಂದು ಮನಸ್ಥಿತಿ ಇತ್ತು. ಸೊ ಅವ್ರಿಗೋಸ್ಕರ ಬಂದೆ. ಬಂದ ತಕ್ಷಣ KK sir ಅವ್ರ ಜೊತೆ ಕೆಲಸ ಮಾಡೋದೇ ಒಂದು ಖುಷಿ. ಅವರು ಇನ್ನು ಇತ್ತೀಚೆಗೆ ನಾನು ಸುಮಾರು ಸಿನಿಮಾ ಮಾಡಿದ್ದೀನಿ, ಸುಮಾರು DOPಗಳ ಜೊತೆ ಕೆಲಸ ಮಾಡಿದ್ರು ಕೂಡ KK sir ಜೊತೆ ಒಂದು ಸಿಗೋ ಕಂಫರ್ಟ್ ಝೋನ್ ಅಂದರೆ ನಾವು ಶೂಟಿಂಗ್ ನಡೀತಿದೆ, ಕ್ಯಾಮ್ರಾಮನ್ ಇದ್ದಾರೆ ಅನ್ನೋ ಫೀಲೇ ಕೊಡಲ್ಲ. ಅಷ್ಟು ಚೆನ್ನಾಗಿ ನಮ್ಮಲ್ಲಿರೋ ಒಂದು ವಿಷಯ ಅಂತ ತಕ್ಷಣ ನಮಗೆ ಇವ್ರ ಸ್ಪೀಡು, ಅಯ್ಯೋ ಎಷ್ಟು ಚೆನ್ನಾಗಿ ಮಾಡ್ತಾರೆ ಡಾನ್ಸ್ ಅಂದ್ರೆ ಇವರು. ನನಗೆ MD ಶ್ರೀಧರ್ sir, KK sir ಎಲ್ಲ ಬೈದ್ಬಿಟ್ರೆ, ಅವ್ರಿಗೆ ಎಷ್ಟು ಚೆನ್ನಾಗಿ ಮಾಡ್ತೀಯಲ್ಲ, ನೀನ್ ನೋಡಿದ್ರೆ ಹಿಂಗ್ ಮಾಡ್ತಿದ್ಯಲ್ಲ ಅಂತ. ಇಲ್ಲ, ಹಂಗೆ ಏನೋ ಎಡಿಟಿಂಗ್ ಮಾಡಿ ಮ್ಯಾಚ್ ಮಾಡಿದ್ದಾರೆ. ಆಕ್ಚುಲಿ ಇವ್ರು ಸೂಪರ್ ಆಗಿ ಮಾಡ್ತಾರೆ ನನಗಿಂತ.
Sir, MD ಶ್ರೀಧರ್ ಸರ್ ಮತ್ತು KK sir ಇಷ್ಟು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ಇಷ್ಟು ಹೊಸ ಹುಡುಗಿಗೆ. ನಂಗೆ ತುಂಬ ಖುಷಿ ಆಗ್ತಾಯಿದೆ. ಇದು ಒಂದು ಸ್ಮಾಲ್ ಗ್ಲಿಮ್ಸ್ ಅಷ್ಟೇ. ನೀವು ಫಿಲ್ಮ್ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ ನಮ್ಮ ಕ್ಯಾರೆಕ್ಟರ್ಸ್ ಎಷ್ಟು ಇಂಪಾರ್ಟೆಂಟ್. ಮತ್ತು ಈ ಡೇ ಆ್ಯಂಡ್ ಏಜಲ್ಲಿ ಇಷ್ಟು ಒಳ್ಳೆ ಕ್ಯಾರೆಕ್ಟರ್ ಫೀಮೇಲ್ ಆ್ಯಕ್ಟರ್ಸಿಗೆ ಸಿಕ್ಕಕ್ಕೆ ತುಂಬ ತುಂಬ ಕಷ್ಟ. So thank you so much ಎಲ್ಲರಿಗೂ, ನನ್ನಲ್ಲಿ ಒಂಚೂರು ಬಿಲೀಫ್ ಇಟ್ಕೊಂಡು ನನಗಿಷ್ಟು ಒಳ್ಳೆ ಅವಕಾಶ ಕೊಟ್ಟಿದ್ದಕ್ಕೆ. ಹಾಗೂ ಸಾಂಗ್ಸ್ ಬಗ್ಗೆ ಮಾತಾಡಬೇಕಂದ್ರೆ ಹರ್ಷ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡಿರೋದು. ಸೊ ಅಫ್ಕೋರ್ಸ್ ಅದು ಬ್ಲಾಕ್ ಬಸ್ಟರ್ ಆಗಲೇಬೇಕು. ನಾವು ತುಂಬ ಕಷ್ಟಪಟ್ಟಿದ್ದೀವಿ, ನಾವು ಮಾತ್ರ ಅಲ್ಲ, ಫುಲ್ ಎಂಟೈರ್ ಟೀಮ್ ಕಷ್ಟಪಟ್ಟಿದ್ದೀವಿ. ಮಳೆಯಲ್ಲಿ ಶೂಟ್ ಮಾಡಿದ್ದೀವಿ, ಬಿಸಿಲಲ್ಲಿ ಶೂಟ್ ಮಾಡಿದ್ದೀವಿ, ರಾತ್ರಿಯಲ್ಲಿ ಶೂಟ್ ಮಾಡಿದ್ದೀವಿ. ಸೊ ಆ ಡಾನ್ಸ್ ಸಾಂಗ್ ನೀವು ನೋಡಿದ್ದು ಅದು ನೈಟ್ ಶೂಟ್ ಇತ್ತು. 3 ದಿವಸ ನೈಟ್ ಶೂಟ್, ಯಾರೂ ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ, ಎಲ್ಲ ಮಳೆ ಬರ್ತಾ ಇತ್ತು. ಸೊ ಮಳೆ ಗ್ಯಾಪ್ ಯಾವಾಗ ನಿಂತಿತ್ತೋ ಅವಾಗ ನಾವು ಶೂಟ್ ಮಾಡ್ತಾ ಇದ್ವಿ. ಸೊ ನಂಗೆ ತುಂಬ ಖುಷಿ ಆಗ್ತಾಯಿದೆ, ಏನು ಹೇಳೋದಂತ ಗೊತ್ತಾಗ್ತಾ ಇಲ್ಲ. It's a dream come true. Thank you so much.
ಹಾಗೆ ಆ ಸಾಂಗ್ ಶೂಟಿಂಗ್ ಮಾಡುವಾಗ ಕೂಡ ತುಂಬ ಮಳೆ, ಅಲ್ಲಿ ಆ್ಯಕ್ಚುಲಿ ಕ್ಯಾಮ್ರಾ ಇಡೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದಿತ್ತು ಮಳೆ, ಗಾಳಿ ತುಂಬ. ಆ್ಯಕ್ಚುಲಿ ನಮ್ಮ ಹೀರೋರೆಲ್ಲ ಹೇಗೆ ಮಾಡಿದ್ರು ನನಗೆ ಗೊತ್ತಿಲ್ಲ, ನಾನಂತೂ ನಡುಗ್ತಾ ಇದ್ದೆ ಆ್ಯಕ್ಚುಲಿ. ಆಮೇಲೆ ಅಂಜಲಿ ಕೂಡ ಫಸ್ಟ್ ಸಿನಿಮಾ ಆದರೂ ಕೂಡ ಅಲ್ಲಿ ಏನೂ ಭಯ ಬೀಳುತ್ತೆ, ಕೂಲಾಗಿ ಆ್ಯಕ್ಟ್ ಮಾಡೋರು. ಆ್ಯಕ್ಚುಲಿ.
ನಾನು ಅಂಜಲಿ ಬಗ್ಗೆ ಹೇಳಬೇಕು ಅಂದರೆ, ಅವರು ಮೊದಲನೇ ಹೀರೋಯಿನು, ಮೊದಲನೇ ಸಿನಿಮಾ ಅಂತ ನನಗೆ ಅನ್ನಿಸ್ಲಿಲ್ಲ. ಬಟ್ ಸಿನಿಮಾ ಕ್ಯಾಮ್ರಾ ಮುಂದೆ ಬಂದರೆ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿ ನ್ಯಾಚುರಲ್ ಹೋಗೋರು. ಆಮೇಲೆ ಚಳಿ, ನನಗಿದು ಹೊಸ ಥರ, ನಂಗೆ ಆಗ್ತಾ ಇಲ್ಲ ಅಂತ ಯಾವುದೂ ಹೇಳೇ ಇಲ್ಲ. ನಮ್ಮ ಕನ್ನಡಕ್ಕೊಂದು ದೊಡ್ಡ ಹೀರೋಯಿನ್ ಆಗುತ್ತಾರೆ ಅಂತ ನನ್ನ ಅನಿಸಿಕೆ. ಈಗ ಲಾಸ್ಟ್ ಜಿಗರ್ ಇರ್ಬೋದು, ಮುಂದಿನ ನಿಲ್ದಾಣ ಇರ್ಬೋದು, ಎಲ್ಲ ಒಳ್ಳೆ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಬಟ್ ನನ್ನ ತಿಳಿದ ಮಟ್ಟಿಗೆ ಒಳ್ಳೆ ಒಂದು ಇನ್ನೂ ಆ್ಯಕ್ಚುಲಿ ಒಂದು ಕಮರ್ಷಿಯಲ್ ಆಗಿ ಅವ್ರಿಗಿನ್ನೂ ಸಿಕ್ಕಿಲ್ಲ ಅಂತ ಅನಿಸುತ್ತೆ ನನಗೆ. ಬಟ್ ಇವತ್ತಲ್ಲ ನಾಳೆ ಖಂಡಿತ ಒಂದು ದೊಡ್ಡ ಮಟ್ಟದ ಹೀರೋ ಆಗ್ತಾರೆ ಅಂತ ನನ್ನ ಮನಸ್ಸಿಗೆ ಅನಿಸಿದೆ. ಯಾಕೆಂದರೆ ಈ ನನ್ನ ಸಿನಿಮಾ ಯಾಕೆ ಮಾಡಿದ್ರು ಅಂತಲ್ಲ, ಅವ್ರಿಗಿರೋ ಬೆಳವಣಿಗೆ, ಆಮೇಲೆ ತುಂಬ ಕಷ್ಟಪಡ್ತಿದ್ದಾರೆ. ಊಟ ತಿಂಡಿಲಾಗಿರ್ಬೋದು, ತನ್ನ ಪರ್ಸನಾಲಿಟಿ ಇಟ್ಕೊಳ್ಳೋ ಬಗ್ಗೆ ಆಗಿರ್ಬೋದು, ಸಿನಿಮಾದ ಬಗ್ಗೆ ಇರೋ ಒಂದು ಕಾಳಜಿ ಇರ್ಬೋದು, ಸಿನಿಮಾದ ಒಂದು ಹೀರೋ ಆಗಬೇಕು ಅನ್ನೋ ಒಂದು ಕಾಳಜಿ ಇದೆಯಲ್ಲ, ಅದರಲ್ಲಿ ಭಾರಿ ಒಂದು ಎಫೆಕ್ಟ್ ಹಾಕ್ತಾ ಇದ್ದಾರೆ. ತುಂಬ ಅದಕ್ಕೆ ಶ್ರಮ ಪಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಪ್ರವೀಣ್, ನೀವು ಕೂಡ ಈ ಸಿನಿಮಾ ರಿಲೀಸ್ ಆಗಿ ಜನ ಎಲ್ಲ ನಿಮ್ಗೆ ಆಶೀರ್ವಾದ ಮಾಡಿದ್ರೆ, ನೀವು ಒಂದು ಕರ್ನಾಟಕದಲ್ಲಿ ನನ್ನ ಜೊತೆಯಲ್ಲಿ ಮಾಡಿದ ಎಲ್ಲ ಹೀರೋಗಳಿಗಿಂತ ನೀವು ಇನ್ನೂ ಒಂದು ಮಟ್ಟಕ್ಕೆ ಬೆಳೀರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ತುಂಬ ಪ್ರೌಡ್ ಫೀಲಿಂಗ್ ಇದೆ ಇದ್ರ ಬಗ್ಗೆ. ಯಾಕೆಂದ್ರೆ ನಾನು ಮೊದಲನೇ ಸಿನಿಮಾ ಅಂತ ಹೇಳ್ತಾ ಇಲ್ಲ, ತುಂಬ ಪ್ರೀತಿಯಿಂದ, ತುಂಬ ಪ್ಯಾಷನೇಟ್ ಆಗಿ. ಆ್ಯಂಡ್ MD ಶ್ರೀಧರ್ ಸರ್ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ಅದ್ಭುತವಾದಂಥ ಸಿನಿಮಾಗಳನ್ನು ಮಾಡಿದಂಥವ್ರು, ದೊಡ್ಡ ದೊಡ್ಡ ಸ್ಟಾರ್ಸ್ಗಳನ್ನು ಡೈರೆಕ್ಟ್ ಮಾಡಿದಂಥವ್ರು. ಸೊ ನಮಗೂ ಒಂದು ಖುಷಿ ಇರುತ್ತೆ, ಒಂದು ಒಳ್ಳೆ ಸಿನಿಮಾ ನಮಗೂ ಆಗತ್ತೆ ಅನ್ನೋ ಥರದ್ದು ಆ್ಯಸ್ ಪ್ರೊಡಕ್ಷನ್ ಹೌಸ್. ಸೊ ಅದನ್ನು ಮಾಡಿಕೊಟ್ಟಂಥವ್ರು MD ಶ್ರೀಧರ್ ಸರ್, ಅವರಿಗೆ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸುರೇಶ್ ಸರ್ ಅಷ್ಟೇ, ತುಂಬ ಪ್ಯಾಷನೇಟ್ ಆಗಿ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಕನಸನ್ನ ಕಟ್ಕೊಂಡು ಬಂದರು. ಅದನ್ನ ಮಾಡಿದೀವಿ. ಬಟ್ ನೀವುಗಳು ಅಂದರೆ ಆಡಿಯನ್ಸ್ ಇರ್ಬೋದು ಅಥವಾ ಮಾಧ್ಯಮದವರು ಸಿನಿಮಾ ನೋಡಿ ಹೇಗಿದೆ ಅಂತ ತಿಳಿಸ್ಬೇಕು. ಖಂಡಿತವಾಗ್ಲೂ ಚೆನ್ನಾಗಿದೆ ಅಂತಂದ್ರೆ ನಮ್ಮನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ.
ಥರ ಜಗಳಗಂಟಿ ಕ್ಯಾರೆಕ್ಟರು ತುಂಬ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀನಿ ಇದರಲ್ಲಿ. ಅದರಲ್ಲೂ ಶ್ರೀಧರ್ ಸರ್ ಜೊತೆ ಇದು ಮೊದಲನೇ ಸಿನಿಮಾ. ತುಂಬ ಖುಷಿ ಆಗ್ತಿದೆ, ಏಕೆಂದರೆ ಅಷ್ಟು ದೊಡ್ಡ ಡೈರೆಕ್ಟರ್ ಜೊತೆ ನಾನು ಕೆಲಸ ಮಾಡಿದ್ದು ಸಮಾಧಾನನೂ ಇದೆ, ಖುಷಿನೂ ಇದೆ.
ಒಂದು ಟಾಮ್ ಆ್ಯಂಡ್ ಜೆರಿ ಒಂದು ರಿಲೇಷನ್ಶಿಪ್, ಕೆಮಿಸ್ಟ್ರಿ ಇರುವಂಥದ್ದು. ಸೊ ಹಂಗಾಗಿ ಸಂಭಾಷಣೆಗೆ ಒಂದು ಪ್ರಾಧಾನ್ಯತೆ ಇರುವಂಥ ಸಿನಿಮಾ. ಹಾಗಾಗಿ ನನ್ನ ಕೆಲಸಕ್ಕೆ ಎಷ್ಟು ಸಲ್ಲಿಸ್ಬೇಕು, ನ್ಯಾಯ ಸಲ್ಲಿಸ್ಬೇಕು, ಅದನ್ನು ಮಾಡಿದ್ದೀನಿ. ಒಂದು ಅನುಭವಿ ತಂಡ, ಸಂಭಾವಿತ ತಂಡದ ಜೊತೆ ಕೆಲಸ ಮಾಡಿದ್ದೀನಿ, ಒಂದು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳ ಜೊತೆ. ಅದು ಖುಷಿ. ಶ್ರೀಧರ್ ಸರ್ ಜೊತೆ ಇದೆ ಮೊದಲನೇ ಸಿನಿಮಾ, ಇನ್ನು ಮುಂದುವರಿಬೇಕು ಅನ್ನೋ ಥರದ್ದು ಒಂದು ಭಾವನೆ ಇದೆ. ಹಾಗಾಗಿ ತುಂಬ ಖುಷಿ ಆಗ್ತಿದೆ.
ಬಗ್ಗೆ ತುಂಬ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಸುರೇಶ್ ನಾವೆಲ್ಲ ಸೇರಿ ಆಲ್ರೆಡಿ ಶ್ರೀಧರ್ ಎಲ್ಲ ವಿಷಯ ಹೇಳಿದ್ದಾರೆ. ಒಂದು ಟೀಮ್ ಆಗಿ ಬಂದು ಶುರು ಮಾಡಿ ಮಾಡಿರೋ ಸಿನಿಮಾ ಇದು. ಇವತ್ತಿಗೆ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ವಿ. ರಿಲೀಸ್ ಡೇಟ್ವರೆಗೂ ಬಂದ್ಬಿಟ್ಟಿದ್ವಿ. ಈ ಸಾಂಗ್ಸ್ ನೋಡಿದ್ರೆ ಆಲ್ರೆಡಿ ಮೂರು ಸಾಂಗ್ ಹರ್ಷ ಮಾಡಿದ್ದಾರೆ, ಫೈಟ್ಸ್ ರವಿ ವರ್ಮ ಮಾಡಿದ್ದಾರೆ. ಸೊ ಟೆಕ್ನಿಷಿಯನ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಎಕ್ಸ್ಪೀರಿಯನ್ಸ್ ಇರೋರೇ ಮಾಡಿರೋದು. ಸೊ ಒಳ್ಳೆ ತಂಡ ಕಟ್ಕೊಂಡು ಒಂದು ಸಿನಿಮಾ ಮಾಡಿದ್ವಿ. ಸೊ ನಿಮ್ಮ ಒಂದು ಪ್ರೋತ್ಸಾಹ ನಮಗೆ ಕೊಟ್ಟು ಈ ಸಿನಿಮಾ ಗೆಲ್ಲಿಸ್ಬೇಕಂತ ಕೇಳ್ಕೊಳ್ತೀನಿ. Thank you, ಧನ್ಯವಾದಗಳು.
ಸೂಪರ್.
Thank
ನಮಗೆ ಮೊನ್ನೆ ಫಸ್ಟ್ ಪ್ರೆಸ್ ಮೀಟ್ ಮಾಡಿದಾಗ ತುಂಬ ಚೆನ್ನಾಗಿ ಪ್ರಚಾರ ಮಾಡಿಕೊಟ್ಟಿದ್ದೀರಿ. ಇದು ನಿಮ್ಮ ಸಿನಿಮಾ, ನೀವೇ ಮಾಡ್ಬೇಕು. ಈ ಥರ ಸಿನಿಮಾ ಮಾಡೋದಷ್ಟೇ ನಮ್ಮ ಕೆಲಸ. ಇದರಲ್ಲಿ ಡೈರೆಕ್ಟ್ರೇ ಮೈನ್ ಇರ್ತಾರೆ. ನಾವೇನಿದ್ರು ಹಿಂದ್ಗಡೆಯಿಂದ ಸಿನಿಮಾ ಮಾಡಿಕೊಡ್ತೀವಿ. ಅದನ್ನ ಜನಕ್ಕೆ ತಲುಪಿಸೋದು ಪ್ರೆಸ್ನವರು, ಪ್ರೆಸ್ ಉದ್ಯೋಗಿಗಳು. ನಮಗೆ ಅಭಿನಂದಿಸಿ ಹಾರೈಸ್ಬೇಕಂತ ನಾನು ಕೇಳ್ತೀನಿ. ಉಳಿದಿದ್ದೆಲ್ಲ ಸುಪ್ರೀತ ಮಾತಾಡಿದ್ದಾರೆ. ಈಗ ಕತೆ ಬಗ್ಗೆ ಪ್ರತಿಯೊಂದು ಡೈರೆಕ್ಟರ್ ಮಾತಾಡ್ತಾರೆ.
ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಸಿನಿಮಾ ತಂಡದ ಪರವಾಗಿ. ಇನ್ನೆರಡು ಹಾಡುಗಳು ಕೂಡ ಅತಿ ಶೀಘ್ರದಲ್ಲೇ ರಿಲೀಸ್ ಮಾಡ್ತಾರಲ್ವಾ ಸರ್? ಹಾಗೆ ಸಿನಿಮಾ ರಿಲೀಸ್ ಡೇಟ್ ಕೂಡ ಅತಿ ಶೀಘ್ರದಲ್ಲೇ ಅನೌನ್ಸ್ ಮಾಡ್ತೀವಿ. Thank you.